Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇಂದಿನ ಸಂಚಿಕೆಯಲ್ಲಿ ಕೇಳಿ ಪ್ಯಾರಿಸ್ನಲ್ಲಿ ನಡೆದ ಪ್ಯಾರಾ ಒಲಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತದ ಕ್ರೀಡಾಪಟುಗಳ ಸಾಧನೆ ವಿಷಯದ ಕುರಿತು ವಿಶ್ಲೇಷಣೆ.
ಚಪ್ಪಾಳೆ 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 ಚಪ್ಪಾಳೆ.
ಭಾಗವಹಿಸುವವರು ಹಿರಿಯ ಪ್ಯಾರಾ ಕ್ರೀಡಾಪಟು, ಕರ್ನಾಟಕ ರಾಜ್ಯ ಅಂಗವಿಕಲರ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷರಾದ ಕೆವೈ ವೆಂಕಟೇಶ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
akashavani ಯ ಎಲ್ಲ ಕೇಳುಗರಿಗೆ kreedaloka ದ ಮತ್ತೊಂದು ಸಂಚಿಕೆಗೆ ಆತ್ಮೀಯ ಸ್ವಾಗತ. ಈ ವಾರದ kreedaloka ದ ಸಂಚಿಕೆಯಲ್ಲಿ ಪ್ಯಾರಾ ಒಲಿಂಪಿಕ್ಸ್ 2024ರಲ್ಲಿ ಭಾರತದ ಸಾಧನೆಯ ವಿಶ್ಲೇಷಣೆ. ಪ್ಯಾರಿಸ್ನಲ್ಲಿ ನಡೆದ 17ನೇ ಪ್ಯಾರಾ ಒಲಿಂಪಿಕ್ಸ್ಗೆ ಮೊನ್ನೆ ಭಾನುವಾರ ತೆರೆಬಿತ್ತು. ಭಾರತಕ್ಕೆ ಈ ಕ್ರೀಡಾಕೂಟದಲ್ಲಿ 7 ಚಿನ್ನ, 9 ಬೆಳ್ಳಿ ಮತ್ತು 13 ಕಂಚಿನ ಪದಕಗಳು ಸೇರಿ ಒಟ್ಟಿಗೆ 29 ಪದಕಗಳು ಲಭಿಸಿವೆ. ಪ್ಯಾರಾ ಕ್ರೀಡಾಪಟುಗಳು ಭಾರತದ ಕೀರ್ತಿ ಪತಾಕೆಯನ್ನು ಎತ್ತರಕ್ಕೆ ಹಾರಿಸಿದ್ದಾರೆ ಈ ಕ್ರೀಡಾಕೂಟದಲ್ಲಿ. ಈ ಸಾಧನೆಯಿಂದ ಭಾರತದ ಕ್ರೀಡಾಪಟುಗಳು ಪ್ಯಾರಿಸ್ನಲ್ಲಿ ನಡೆದ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಹೊಸ ಇತಿಹಾಸ ನಿರ್ಮಿಸಿದ್ದಾರೆ ಅಂದರೆ ಸುಳ್ಳಾಗದು. ದೈಹಿಕ ನ್ಯೂನತೆಗಳನ್ನು ಮೆಟ್ಟಿ ನಿಂತು ಭಾರತಕ್ಕೆ ಪದಕಗಳನ್ನು ಗೆದ್ದ ನಮ್ಮ ಎಲ್ಲ ಪ್ಯಾರಾ ಕ್ರೀಡಾಪಟುಗಳಿಗೆ ಅಭಿನಂದನೆಗಳು ಸಲ್ಲಲೇಬೇಕು.
ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಈ ಬಾರಿಯ ಪದಕಗಳ ಪಟ್ಟಿಯಲ್ಲಿ ಭಾರತಕ್ಕೆ 18ನೇ ಸ್ಥಾನ. ಭಾರತದ ಈ ಚಾರಿತ್ರಿಕ ಸಾಧನೆ ಕುರಿತು ವಿಶ್ಲೇಷಿಸಲು ಹಿರಿಯ ಪ್ಯಾರಾ ಕ್ರೀಡಾಪಟು, ಕರ್ನಾಟಕ ರಾಜ್ಯ ಅಂಗವಿಕಲರ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷ ಕೆವೈ ವೆಂಕಟೇಶ್ ಅವರು ಸ್ಟುಡಿಯೋದಲ್ಲಿ ನಮ್ಮ ಜೊತೆಗಿದ್ದಾರೆ. ನಮಸ್ತೆ ವೆಂಕಟೇಶ್ ಅವರಿಗೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸರ್, ಭಾರತದ ಈ ಐತಿಹಾಸಿಕ ಸಾಧನೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೇಳುವ ತವಕ ನಮಗೆಲ್ಲರಿಗೆ. ಎಷ್ಟು ಮಂದಿ ಈ ಕ್ರೀಡಾಪಟುಗಳು ಈ ಸಾರಿ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿದ್ದರು ಮತ್ತು ಭಾರತದ ಅದ್ವಿತೀಯ ಸಾಧನೆ, ಇದರ ಬಗ್ಗೆ ತಾವು ಬೆಳಕು ಚೆಲ್ಲಬೇಕು.
ಹೋದ ಪ್ಯಾರಾ ಒಲಿಂಪಿಕ್ಸಲ್ಲೂ ದಾಖಲೆ ಮಾಡಿದ್ರು, 19 ಪದಕ ತಗೊಂಡ್ರು. ಈ ಸತಿ ಇನ್ನೂ 10 ಜಾಸ್ತಿ ಮಾಡಿದ್ರು, 29 ಆಯಿತು. ಟೋಟಲ್ ಈ ಸತಿ ಹೋಗಿದ್ದು 85 ಜನ. ಅದರಲ್ಲಿ ಕರ್ನಾಟಕದಿಂದ 3 ಜನ ಹೋಗಿದ್ರು. ಅವ್ರಿಗೆ ಬ್ಯಾಡ್ ಲಕ್, ಪದಕ ಸಿಗಲಿಲ್ಲ, ಅರ್ಹತೆ ಆಗಲಿಲ್ಲ ಮೇಡಮ್.
ಯಾರೆಲ್ಲ ರೆಪ್ರೆಸೆಂಟ್ ಮಾಡಿದರು ಕರ್ನಾಟಕದಿಂದ ಈ ಬಾರಿ?
ಪವರ್ ಲಿಫ್ಟಿಂಗಿಂದ ಸಕೀನಾ ಕೌತಿನ್, ಅಥ್ಲೆಟಿಕ್ಸಿಂದ ರಕ್ಷಿತಾ ರಾಜು, ಶೂಟಿಂಗಿಂದ ಶರತ್ ಅಂತ ಮೇಡಮ್.
ಯಾವ ಮಟ್ಟಕ್ಕೆ ಅವರು ಹೋದರು ಈ ಬಾರಿ?
ಅಥ್ಲೆಟಿಕ್ಸಲ್ಲಿ ಅವಳು ಹೀಟ್ಸಲ್ಲಿ ಇದಾದ್ಲು. ಸಕೀನಾ ಕ್ವಾಲಿಫೈಯಿಂಗ್ ರೋಡಲ್ಲಿಲ್ಲ ಇದಾಗ್ದು, ಅದು ವೆಯ್ಟ್ ಇದ್ರ ಮೇಲೆ ಹೋಗುತ್ತೆ ಮೇಡಮ್, ಪವರ್ ಲಿಫ್ಟಿಂಗ್ದು, ಅದ್ರಲ್ಲಿ ಇದಾಗಲಿಲ್ಲ.
ಹ್ಮ್
ಶರತ್ ಕ್ವಾರ್ಟರ್ ಫೈನಲ್ವರೆಗೂ ಹೋಗಿ ಅವ್ರದ್ದು ನಿರಾಸೆ ಆಯಿತು.
ಹ್ಮ್ ಸೊ ಈ ಸಾರಿ 29 ಪದಕಗಳಲ್ಲಿ ಕರ್ನಾಟಕದ ಯಾವ ಅಥ್ಲೆಟ್ಗಳು ಇಲ್ಲ ಎನ್ನುವಂಥದ್ದು ಸ್ವಲ್ಪ ದುಃಖದ ವಿಷಯ.
ಖಂಡಿತ ಮೇಡಮ್, ಯಾಕಂದರೆ 3 ಜನ ಹೋಗಿದ್ದಾರೆ, ನಮ್ಮದು ಮುಂದಕ್ಕೆ 30 ಜನ ಹೋಗ್ಬೇಕು ಅಂತ ನಾವು ಈವಾಗಲಿಂದಾನೇ ತಯಾರು ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್
ರಾಜ್ಯ ಒಲಿಂಪಿಕ್ಸ್ ಮಾಡಿ ಅದರಲ್ಲಿ ಗುರುತಿಸಿ ಅವ್ರ ತರಬೇತು ಪಡೆದು ಇದು ಮಾಡಬೇಕು ಅಂತ ನಮ್ಗೆ ಆಸೆ ಇದೆ ಮೇಡಮ್.
ಹ್ಮ್ ಅದೇ ಮುಂದಿನದ್ದು ಸರಿ, ಈಗಾಗಲೇ ತಯಾರಿ ತಾವು ಪ್ರಾರಂಭಿಸಿದಿರಿ ಎನ್ನುವಂಥದ್ದು ಒಳ್ಳೆಯ ವಿಷಯ, ಖುಷಿಯ ವಿಷಯ ವೆಂಕಟೇಶ್ ಅವರೇ.
ನಮ್ಮ
ಆದರೆ ಈ ಬಾರಿ ಯಾಕೆ ಹೀಗಾಯಿತು, ಇದರ ಹಿನ್ನೆಲೆ ಏನು? ಯಾಕೆ ಕೇವಲ 3 ಅಥ್ಲೆಟ್ಗಳು ಕರ್ನಾಟಕದಿಂದ ರೆಪ್ರೆಸೆಂಟ್ ಮಾಡಲಿಕ್ಕೆ ಆಯಿತು?
ಮೇಡಮ್, ಕಾಂಪಿಟೇಷನ್ ತುಂಬಾ ಇದೆ ನಮ್ಮಲ್ಲಿ. ಇನ್ನೂ ನಮ್ಮ ಪ್ಲೇಯರ್ಸ್ಗಳು ಕರ್ನಾಟಕ ರಾಜ್ಯದಿಂದ ಮುಂದಕ್ಕೆ ಬರಬೇಕು. ಕ್ರೀಡಾಪಟುಗಳು ಸುಮಾರು ಜನ ಬರ್ತಾರೆ, ಲಾಸ್ಟ್ ಇದರಲ್ಲಿ ಎಕ್ಸಾಮ್ ಇದೆ ಇಲ್ಲ ಏನೋ ತೊಂದರೆಗಳು ಅಂತ ಇದು ಮಾಡ್ತಾರೆ. ಆಮೇಲೆ ಇದರಲ್ಲಿ ಅರ್ಧ ಕ್ರೀಡಾಪಟುಗಳು ಸ್ವಯಂ ಕೆಲಸ, ಆಮೇಲೆ ಪ್ರೈವೇಟ್ ಖಾಸಗಿ ಕಂಪನಿಲಿರೋದು, ಅವ್ರಿಗೆ ಲೀವ್ ಸಿಗಲ್ಲ. ಬೇರೆ ರಾಜ್ಯದಲ್ಲಿ ಅವರು ಗೌರ್ಮೆಂಟ್ ಕೆಲಸದಲ್ಲಿರೋರು, ಹರಿಯಾಣ ಆಗಲಿ, ಪಂಜಾಬ್ ಆಗಲಿ, ಡೆಲ್ಲಿ, ತಮಿಳ್ನಾಡು, ಅವರೆಲ್ಲ ಸಾಯಿಲೋ ಇಲ್ಲ ಪಬ್ಲಿಕ್ ಸೆಕ್ಟರ್ ಇರೋದ್ರಿಂದ ಅವ್ರಿಗೆ ಲೀವ್ ಕೊಡ್ತಾರೆ, ಗೌರ್ಮೆಂಟ್ ಎಲ್ಲ ಫುಲ್ ಫೆಸಿಲಿಟಿ ಸಿಗುತ್ತೆ.
ಸರಿ, ಇಲ್ಲಿ ಒಂದು ಲ್ಯಾಕುನ ಇದೆ ಅಂತ ಇದರ ಅರ್ಥ. ಯಾಕೆಂತ ಹೇಳಿದ್ರೆ ಕ್ರೀಡಾಪಟುಗಳಿಗೆ ಬಹಳಷ್ಟು ಸರ್ಕಾರಿ ನೌಕರಿಗಳಲ್ಲಿ ಅಲ್ಲಿ ನಿಮಗೆ ನೌಕರಿ ಸಿಗುತ್ತೆ, ಪ್ಯಾರಾ ಕ್ರೀಡಾಪಟುಗಳಿಗೂ ಈ ಸವಲತ್ತು ಇದೆ ಅಂತ ಕಾಣುತ್ತೆ.
ಹೌದು ಹೌದು,
ಹಾಗಾದ್ರೆ ಕರ್ನಾಟಕದ ಕ್ರೀಡಾಪಟುಗಳು ಯಾಕೆ ಸರ್ಕಾರಿ ನೌಕರಿ ತಗೊಳ್ತಾ ಇಲ್ಲ?
ಎಲ್ಲ ತಗೊಳ್ತಾ ಇದ್ದಾರೆ. ಅಂದರೆ ಇನ್ನೂ ಅರ್ಹ ಆಗಿಲ್ಲ. ಇವಾಗ ನೋಡಿ, ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರನು ಘೋಷಣೆ ಮಾಡಿ ಇವಾಗ ಆಯ್ಕೆ ಎಲ್ಲ ರೆಡಿ ತಯಾರಿ ಮಾಡಿದ್ದಾರೆ. ಸ್ವಲ್ಪ ಜನ ಇವಾಗ ಶುರು ಮಾಡ್ತಾ ಇದ್ದಾರೆ, ಬ್ಯಾಚ್ ಬ್ಯಾಚ್ ಆಗಿ ತೊಗೊಳಕ್ಕೆ ಶುರು ಮಾಡಿದ್ದಾರೆ. ಫಸ್ಟ್ ಬ್ಯಾಚ್ ಇವಾಗ ಇನ್ನೊಂದು 15-20 ದಿವಸದಲ್ಲೇ ಎಲ್ಲರಿಗೂ ಕೆಲಸ ಇದಾಗ್ತಾಯಿದೆ. ಅದ್ರಲ್ಲಿ ರಕ್ಷಿತಾಗೂ ಸಿಗುತ್ತೆ, ರಾಧಾ, ಸುಮಾರು ಜನ ಕ್ರೀಡಾಪಟುಗಳು ಕೆಲಸಕ್ಕೆ ಸಿಗ್ತಾ ಇದೆ. ಆವಾಗ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಆ ಸ್ಟೇಟ್ ಗೌರ್ಮೆಂಟ್ ಪಾಲಿಸಿ ಆವಾಗಲೇ ರೆಡಿ ಮಾಡಿ ಇದು ಮಾಡ್ತೀವಿ. ಈಗ ನಮ್ಮ ರಾಜ್ಯ ಸರ್ಕಾರ ಇವಾಗ ಮಾಡಿದೆ ಮೇಡಮ್.
ವೆಂಕಟೇಶ್, ತಾವು ಕರ್ನಾಟಕ ರಾಜ್ಯ ಅಂಗವಿಕಲರ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷರು. ಹೆಚ್ಚು ಪ್ಯಾರಾ ಕ್ರೀಡಾಪಟುಗಳನ್ನು ನಿಮ್ಮ ಗರಡಿಯಲ್ಲಿ ಪಳಗಿಸಲು ನೀವು ಯಾವ ರೀತಿಯ ಕ್ರಮ ತೆಗೆದುಕೊಂಡಿದ್ರಿ ಅಂತ ಹೇಳ್ಬೋದಾ?
ನಾವು ಏನಂದರೆ ಮೇಡಮ್, ಪ್ರತಿ ವರ್ಷವೂ ಒಂದು ರಾಜ್ಯ ಮಟ್ಟ ಕ್ರೀಡಾಕೂಟ ಮಾಡ್ತೀವಿ, ಅದರಲ್ಲೇ ಆಯ್ಕೆ ಮಾಡ್ತೀವಿ. ಆಯ್ಕೆ ಆದವರು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾರೆ. ರಾಷ್ಟ್ರದಲ್ಲೂ ಚೆನ್ನಾಗಿ ಇದು ಮಾಡಿದ್ರೆ ಅವ್ರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಪ್ಯಾರಾ ಒಲಿಂಪಿಕ್ಸ್ ಆಗಲಿ, ಏಷ್ಯನ್ ಗೇಮ್ಸ್ಗೆ ಆಗಲಿ ಏನು ಅರ್ಹತೆ ಸುತ್ತಿದೆಯೋ ಅದರಲ್ಲಿ ಆಯ್ಕೆ ಆದರೆ ಅವ್ರಿಗೆ ಒಳ್ಳೆ ಕ್ರೀಡಾ ತರಬೇತಿಗೆ ವಸತಿ ಎಲ್ಲ ಸಿಗುತ್ತೆ ಮೇಡಮ್.
ಸರಿ ಸರ್, ಈ ಬಾರಿಯ ಪ್ಯಾರಾ ಒಲಿಂಪಿಕ್ಸ್ ಪ್ಯಾರಿಸ್ 2024ರ ಬಗ್ಗೆ ಮಾತನಾಡೋದಾದರೆ ಭಾರತಕ್ಕೆ ಕ್ರೀಡಾಕೂಟದಲ್ಲಿ ಪದಕಗಳ ಸುರಿಮಳೆ ಅಂತ ಹೇಳ್ಬೋದು. 29 ಪದಕಗಳು. ಯಾಕೆಂತ ಹೇಳಿದ್ರೆ ಟೋಕಿಯೋದಲ್ಲಿ ನಮಗೆ ಸಿಕ್ಕಿದ್ದು 19, ಈ ಸಾರಿ 29. ಆದರೆ 2016ರವರೆಗೆ 11 ಬಾರಿ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿ ನಮಗೆ ಸಿಕ್ಕಿದ್ದು ಕೇವಲ 12.
12.
ಈ ಥರದ ಒಂದು ಸಾಧನೆ ಅಂದರೆ ಜಸ್ಟ್ ಲೀಪ್ ಫ್ರಾಗಿಂಗ್ ಅಥವಾ ಜಾಯಂಟ್ ಲೀಪ್, ಇದು ಹೇಗೆ ಸಾಧ್ಯ ಆಯಿತು? ಇದಕ್ಕೆ ಕಾರಣ ಯಾರು ಹೇಳ್ತೀರಾ?
ಮೇಡಮ್, ಆವಾಗ ನಮಗೆ ಕ್ರೀಡಾ ಸೌಕರ್ಯಗಳು ಇರಲಿ, ಕ್ರೀಡಾ ಸ್ಟೇಡಿಯಂ ಆಗಲಿ, ಅಷ್ಟು ಮೂಲ ಸೌಕರ್ಯಗಳು ನಮ್ಮ ವಿಕಲಚೇತನಗೆ ಅನುಕೂಲ ಇದಾಗಲಿ. ಆಮೇಲೆ ಈಗ ಸಾಯಿ ರಾಷ್ಟ್ರ ಕ್ರೀಡಾ ಪ್ರಾಧಿಕಾರ ಅಲ್ಲಲ್ಲೇ ಎಲ್ಲ ರಾಜ್ಯದ ರಾಜಧಾನಿಯಲ್ಲಿ ಓಪನ್ ಮಾಡಿ ಅಲ್ಲಿ ಕ್ಯಾಂಪ್ ಥರ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ಖೇಲೋ ಇಂಡಿಯಾ ಈ ಥರ ಎಲ್ಲ ಸೌಕರ್ಯಗಳು ಶುರು ಮಾಡಿ ಅಲ್ಲಿಂದನೇ ಗುರುತಿಸಿ ತರಬೇತಿಗೆ ಸೌಕರ್ಯ ಮಾಡೋಂಗೆ ಇದು ಮಾಡಿದ್ರು. ಇವಾಗ ಕೇಂದ್ರ ಸರ್ಕಾರ ಒಂದು ನಮ್ಮ ವಿಕಲಚೇತನರಿಗೆ ಒಂದು ಮಧ್ಯಪ್ರದೇಶದಲ್ಲಿ ಓಪನ್ ಮಾಡಿದ್ದಾರೆ, ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ದು ಕ್ರೀಡಾಂಗಣ ಅಂತ. ಅಲ್ಲಿ ಬರೀ ಮೂಲ ವಿಕಲಚೇತನರಿಗೆ ಇದಾಡೋಕ್ಕೆ ಎಲ್ಲ ಇದೆ, A to Z ಇದೆ.
ಅಂದರೆ ಅಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಎಲ್ಲ ಸಿಗುತ್ತೆ, ಸೊ ಈ ಥರದ ಸೌಕರ್ಯಗಳು ಮೊದಲೇ ಸಿಕ್ಕಿದ್ರೆ ಭಾರತಕ್ಕೆ, ಭಾರತ ಉನ್ನತ ಮಟ್ಟಕ್ಕೆ ಈಗಾಗಲೇ ಏರುವ ಸಾಧ್ಯತೆಗಳು ಇದ್ದವಲ್ವಾ?
ಹೌದು.
ಸರ್, ಈಗ ಈ ಬಾರಿ 84 ಕ್ರೀಡಾಪಟುಗಳು ಸುಮಾರು 12 ಕ್ರೀಡೆಗಳಲ್ಲಿ ಭಾಗವಹಿಸ್ತೀರಿ ಅಂತ ಹೇಳಿದ್ರಿ. ಯಾವ ಯಾವ ಕ್ರೀಡೆಗಳಲ್ಲಿ ಭಾರತದ ಕ್ರೀಡಾಪಟುಗಳು ಈ ಬಾರಿ ಭಾಗವಹಿಸಿದರು?
Athletics, badminton, shooting, taekwondo, swimming, power lifting, archery, judo.
ಈಗ 12 ಕ್ರೀಡೆಗಳಲ್ಲಿ ಭಾಗವಹಿಸಿದ್ರು ಅಂದ್ರೆ 84 ಸ್ಪರ್ಧಿಗಳು ಇದ್ರು, 29 ಮೆಡಲ್ಗಳು ಬಂದಿವೆ ಅಂತ ಹೇಳಿದ್ರೆ the success rate is more than 33%.
Correct, ಹೌದು ಮೇಡಮ್.
<laughs> ಇದು
ಇನ್ನೂ ಜಾಸ್ತಿ ಆಗುತ್ತೆ ಮುಂದಕ್ಕೆ, ಯಾಕಂದರೆ ಈಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಹೆಂಗಿದೆ ಅಂತ. ಆಮೇಲೆ ಈ ಸೋಷಿಯಲ್ ಮೀಡಿಯಾ ಎಲ್ಲ ಗುರ್ತಿಸ್ತಾ, ಅಲ್ಲಿ ಗುರ್ತಿಸಿ ಇವಾಗ ಎಲ್ಲ ಗ್ರಾಮಾಂತರ ಇರೋ ಮಕ್ಕಳೆಲ್ಲ ಓಡಿ ಬರ್ತಾರೆ, ಇನ್ನು ನಾವು ಆಡ್ಬೋದು, ನಮಗೂ ಅವಕಾಶ ಇದೆ ಅಂತ.
it plays an important role.
ಈಗ ಶೀತಲ್ ದೇವಿ ಆರ್ಚರಿಲಿ ಇದಾದ್ಲು. ಇವಾಗ ಮೊನ್ನೆ ಒಂದು ಹುಡುಗಿ, ಡೆಲ್ಲಿ ಅವಳು ಹುಡುಗಿ, ಅವಳಿಗೆ ಎರಡು ಕೈ ಇಲ್ಲ, ಎರಡು ಕಾಲು ಇಲ್ಲ. ಅದನ್ನು ನನ್ನ ಫ್ರೆಂಡ್ ಕಳಿಸ್ದ, ಅವಳು ತಯಾರಿ ಆಗ್ತಾ ಇದ್ದಾಳೆ ಆರ್ಚರಿಯಲ್ಲಿ. ಸೊ ಆ ಥರ ಅವನು ಮುಟ್ಟಿದೆ ಮೇಡಮ್.
ಸರ್, ಈಗ ಸರ್ಕಾರ ಏನೋ ಬೇಕಾದಷ್ಟು ಸವಲತ್ತುಗಳನ್ನು ಕೊಡ್ತದೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ. ಬಹುಶಃ ಈ ಪ್ಯಾರಾ ಕ್ರೀಡಾಪಟುಗಳಿಗೆ ತಮಗೆ ಇಷ್ಟೊಂದು ಸವಲತ್ತುಗಳು ಇವೆ, ಕ್ರೀಡೆಗಳಲ್ಲಿ ನಾವು ಭಾಗವಹಿಸಬಹುದು ಎನ್ನುವುದರ ಬಗ್ಗೆ ಜಾಗೃತಿ ಕೂಡ ಇರಲಿಲ್ಲ ಅಂತ ಕಾಣುತ್ತಲ್ವಾ?
ಇದೆ ಮೇಡಮ್. ಆದರೆ ಬಟ್ ಏನು ಅಂದರೆ ಗ್ರಾಮಾಂತರ ಆ ಮಕ್ಕಳಿಗೆ ಹೆಂಗೆ ಉಪಯೋಗಿಸ್ಕೋಬೇಕು, ಅವಕಾಶ ತಗೋಬೇಕು ಅಂತ ಅವ್ರಿಗೆ ಇದಾಗ್ತಾ ಇಲ್ಲ. ಎಲ್ಲ ಜಾಗೃತಿ ಇಲ್ಲ, ಕ್ರೀಡೆ ಪಟುಗಳಿಗಿಲ್ಲ.
ಅದೇ ಹೇಳೋದು, ಆ ಜಾಗೃತಿ ಇಲ್ಲ ಅಂತ ಹೇಳೋದು, ಅವೇರ್ನೆಸ್ ಇರುವುದಿಲ್ಲ.
ಬಟ್ ಎಲ್ಲ ವಸತಿ ಎಲ್ಲ ಇದೆ ಅವ್ರಿಗೆ, ಸರ್ಕಾರ ಎಲ್ಲ ಒದಗಿಸ್ತಾ ಇದೆ, ಇವ್ರು ಹೋಗ ಅದನ್ನ ಉಪಯೋಗಿಸ್ಬೇಕು.
ಸೊ ಎಲ್ಲೋ ಒಂದು ಕಡೆ ಈ ಕ್ರೀಡಾಪಟುಗಳಿಗೆ ಆತ್ಮಸ್ಥೈರ್ಯ ಅಂದರೆ ಆ confidence, lack of confidence is also one of the reasons. ಅಂದರೆ ಬಹಳಷ್ಟು ಇನ್ಸಲ್ಟ್ಸ್ ಇದನ್ನೆಲ್ಲ ಎದುರಿಸಿ ಇವರು ಇದನ್ನೆಲ್ಲ ಮೆಟ್ಟಿ ನಿಂತು ಮತ್ತೆ ಸಾಧನೆ ಮಾಡಿದ್ದಾರೆ. ಅಂದರೆ ಈಗ ಒಂದು ಅವರಿಗೆ ವೇದಿಕೆ ಇದೆ, ಬಟ್ ಇದಕ್ಕಿಂತ ಮೊದಲು ಆ ರೀತಿಯ ವೇದಿಕೆ ಇರಲಿಲ್ಲ ಎನ್ನುವುದನ್ನು ಕೂಡ ನಾವು ಗಮನಿಸಬೇಕಲ್ವಾ?
ಹೌದು ಮೇಡಮ್, ಖಂಡಿತ. ಆಗ ಹೆಣ್ಮಕ್ಳು ಅಷ್ಟು ಬರ್ತಾ ಇರಲಿಲ್ಲ, ಈಗ ನೋಡಿದ್ರೆ ಹೆಣ್ಮಕ್ಳೇ ಜಾಸ್ತಿ ಪದಕ ತಗೊಂಡಿದ್ದಾರೆ. ಇಲ್ಲೇ ನಿಮ್ಗೆ ಗೊತ್ತಾಗ್ತಾ ಇದೆ ಎಷ್ಟು ಇದಾಗಿದೆ, ಇದು ಮಾಡ್ತಾ ಇದೆ ನಮ್ಮ.
ಅಲ್ಲ, ಈ ಬಾರಿಯ 29 ಪದಕಗಳಲ್ಲಿ 10 ಪದಕಗಳನ್ನು ಮಹಿಳೆಯರು ಗೆದ್ದಿದ್ದಾರೆ.
ಹೌದು, ಅದರಲ್ಲಿ ಗೊತ್ತಾಗ್ತಾ ಇದೆಯಲ್ಲ ಎಷ್ಟು ಇದರಲ್ಲಿದ್ದಾರೆ ಅಂತ ನಮ್ಮ ಇವರು. ಮತ್ತು ನಾರ್ಮಲ್ ಇದು ನಮ್ಮ ವಿಕಲಚೇತನ ಈಗೇನು ಅಂತಂದರೆ ಹೆದರಿಕೆ ಇಲ್ಲ, ಭಯ ಇಲ್ಲ, ನಾನು ಮಾಡ್ಬೋದು, ನನಗೂ ಒಂದು ಅವಕಾಶ ಸಿಗ್ತಾ ಇದೆ ಅಂತ ಅವರು ಛಲ ಹಿಡ್ಕೊಂಡು ಬರ್ತಾ ಇದ್ದಾರೆ.
ಸರ್, ಈ ಬಾರಿ ಈಗ ಭಾರತಕ್ಕೆ ಸುಮಾರು 17 ಪದಕಗಳು athletics ಅಲ್ಲಿ ಲಭಿಸಿವೆ. ಸೊ can we say ಅಂದರೆ ಭಾರತದ ಸ್ಟ್ರಾಂಗ್ ಪಾಯಿಂಟ್ athletics ಅಂತ ಹೇಳ್ಬೋದಾ?
ಖಂಡಿತ. ಆದರೆ ಇವಾಗ ನೆಕ್ಸ್ಟ್ ನೋಡಿ ಶೂಟಿಂಗು ಅಷ್ಟೇ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಲಾಸ್ಟ್ ಟೈಮ್ 3-4 ಜನ ಹೋದ್ರು, ಈ ಸತಿ 9-10 ಜನ ಹೋಗಿದ್ದಾರೆ. ಸೊ ಹಂಗೆ ಬೆಳೀತಾ ಹೋಗುತ್ತೆ.
ಫುಲ್ ಎಲ್ಲ ಗೇಮ್ಸಲ್ಲೂ ರೆಡಿ ಆಗ್ತಾರೆ.
ಸೊ ಒಂದು athletics ಮತ್ತು ಬ್ಯಾಡ್ಮಿಂಟನ್ನಲ್ಲಿ ಭಾರತದ ಅದ್ವಿತೀಯ ಸಾಧನೆ, ಯಾಕೆಂದರೆ 5 ಪದಕಗಳು ಸಿಗುವೆ ಬ್ಯಾಡ್ಮಿಂಟನಲ್ಲಿ.
ಅಲ್ಲಿ ಇನ್ನೊಂದು madam, badminton usually China, Malaysia dominate ಮಾಡೋದು.
ಹೌದು,
ನಮ್ಮ ಪ್ಯಾರಾದಲ್ಲಿ ನಮ್ಮ ಇಂಡಿಯಾನೇ ಡಾಮಿನೇಟ್ ಮಾಡ್ತಾರೆ. ಯಾಕೆ ಅಲ್ಲ, ಹಂಗಿದೆ, ನಮ್ಮ ಇಂಡಿಯಾದಲ್ಲಿ ಪ್ಲೇಯರ್ಸ್ ಚೆನ್ನಾಗಿ ಅಷ್ಟು ಆಡ್ತಾ ಇದ್ದಾರೆ.
ಯಾಕೆ ಸರ್ ಈ ಥರದ ಶಿಫ್ಟ್?
ಆಮೇಲೆ ನಮ್ಮ ಇಂಡಿಯಾದವರು ತೋರಿಸ್ತಾ ಇದ್ದಾರೆ ನಾವು ಏನು ಮಾಡ್ಬೋದು, ಏನು ಮಾಡಬೇಕು ಅಂತ ಛಲ ಇಟ್ಕೊಂಡು ಮಾಡ್ತಾ ಇರೋದು ಇದು.
ಸೊ ಈ ಬಾರಿ ನಮಗೆ 10 ಮೀಟರ್ ರೈಫಲಲ್ಲಿ, ಬ್ಯಾಡ್ಮಿಂಟನಲ್ಲಿ, ಜಾವ್ಲಿನ್, ಶೂಟಿಂಗ್, ಹೈ ಜಂಪ್ ಮತ್ತು ಜಾವ್ಲಿನ್ ಅಗೇನ್ ಮತ್ತು ಕ್ಲಬ್ ಥ್ರೋ ಇದರಲ್ಲೆಲ್ಲ ಚಿನ್ನದ ಪದಕಗಳು ಸಿಕ್ಕಿದವು.
ಕ್ಲಬ್
ಸರ್, ಇಲ್ಲಿ 2 ಜನರಿಗೆ ಈ ಜಾವ್ಲಿನ್ ಪದಕ ಸಿಕ್ಕಿದೆ. ಒಂದು ಸುಮಿತ್ ಅಂತಿಲ್ ಅವರು ಕಳೆದ ಬಾರಿ ಕೂಡ ಅವರಿಗೆ ಮೆಡಲ್ ಸಿಕ್ಕಿತು, ಈ ಬಾರಿ ಕೂಡ ಅವರಿಗೆ ಚಿನ್ನದ ಪದಕ ಸಿಕ್ಕಿದೆ.
ರೆಕಾರ್ಡ್
ನವದೀಪ್ ಸಿಂಗ್ಗೂ ಅವರಿಗೂ ಜಾವ್ಲಿನಲ್ಲಿ ಸಿಕ್ಕಿದೆ. ಇದು ಈ ಜಾವ್ಲಿನಲ್ಲಿ 2 ಪದಕಗಳು ಹೇಗೆ?
ಅದು ಕ್ಯಾಟಗರಿ ಮೇಡಮ್. ವಿಕಲಚೇತ ಏನು ನ್ಯೂನ್ಯತೆ ಇದೆಯೋ ಆ ಇದರಿಂದ ಇದು ಬರೋದು.
ಅಂದರೆ ಈ ಎಫ್ ಅಂತ ಏನು ಕ್ಯಾಟಗರಿ ಮಾಡ್ತಾರಲ್ಲ,
F41 Navdeep ಅಂತಿಲ್ದು, ಸುಮಿತ್ ಅಂತಿಲ್ದು ಕಾಲಿಲ್ಲ, ಆರ್ಟಿಫಿಷಿಯಲ್ ಕಾಲ್ ಹಾಕ್ಕೊಂಡು ಆಡಿರೋದು.
ಹಾಂ,
ಸೊ ಆ ಇದರಿಂದ ಅವನು ಆ ಕ್ಯಾಟಗರಿಗೆ ಹೋಗ್ತಾ ಇದ್ದಾನೆ. ನವದೀಪ್ ಕುಬ್ಜ 41 ಕ್ಯಾಟಗರಿ. ಸೊ ಆ ಥರ ನಮ್ಮದು ಕ್ಯಾಟಗರಿ ವೈಸ್ ಇದೆ. ಅದಕ್ಕೆ ನಮ್ಮದ್ರಲ್ಲೇ ತುಂಬ ಮೆಡಲ್ಸ್ಗೆ ಇದಾಗ್ತಾ ಇರೋದು.
ಅವಕಾಶಗಳಿವೆ.
ಅವಕಾಶಗಳಲ್ಲ, ಹಂಗೆ ಪ್ರತಿಭಾವಂತರು ಇದ್ದಾರೆ.
ಹಾಂ ಹಾಂ. ಸೊ ಈಗ
ನಾರ್ಮಲಲ್ಲಿ ಏನು ಅಂತಂದರೆ 100, 200, 400, shot put, discus, javelin, men and women ಅಂತೀರ. ಇಲ್ಲಿ ಕ್ಯಾಟಗರಿ ವೈಸ್ ಮಾಡಿ ಮೆನ್ನು ವುಮನ್ ಇಬ್ಬರು ಆಡ್ತಾರೆ.
ಹಾಂ, ಸೊ ಜಾವ್ಲಿನಲ್ಲಿ ತುಂಬ ಕ್ಯಾಟಗರಿ ಇವೆ ಅಥವಾ ಒಂದೊಂದು ಸ್ಪೋರ್ಟಲ್ಲಿ 2-3 ಕ್ಯಾಟಗರಿ ಇರ್ಬೋದು.
ಅದು ಎಲ್ಲ ಸ್ಪೋರ್ಟ್ಸಲ್ಲಿದೆ, ಎಲ್ಲ ಸ್ಪೋರ್ಟ್ಸಲ್ಲಿದೆ.
ಹಾಂ,
ಶೂಟಿಂಗಲ್ಲಿದೆ, ಪವರ್ ಲಿಫ್ಟಿಂಗಲ್ಲಿದೆ, ಆರ್ಚರಿಲಿದೆ, athletics ಇದೆ, ಬ್ಯಾಡ್ಮಿಂಟನಲ್ಲೂ ಇದೆ.
ಸೊ ಈ ಕ್ಯಾಟಗರಿಯನ್ನು ಯಾರು ಡಿಸೈಡ್ ಮಾಡ್ತಾ ಇದ್ದಾರೆ ವೆಂಕಟೇಶ್?
ಅದಕ್ಕೆ IPC ಒಂದು ಕ್ಲಾಸಿಫೈಯರ್ಸ್ ಅಂತಲೇ ಇರ್ತಾರೆ.
ಹ್ಞೂ
ಅವರು ಬಂದು ಒಂದು 3-4 ದಿವಸ ಮುಂಚೆ ಈ olampics ಮಾಡಲ್ಲ, ಅಂತಾರಾಷ್ಟ್ರೀಯ ಬೇರೆ ಮಟ್ಟದಲ್ಲಿ ಇರತ್ತಲ್ಲ ಅಲ್ಲಿ ಮಾಡಿಬಿಡ್ತಾರೆ. ಮಾಡಿ ಅವ್ರಿಗೆ ಕಾರ್ಡ್ ಕೊಡ್ತಾರೆ, ಆ ಅಕ್ರಿಡೇಷನ್ ಕಾರ್ಡ್ ಅಂತಾರೆ. ಆ ಅಕ್ರಿಡೇಷನ್ ನಂಬರ್ ಮಾಡಿದ ತಕ್ಷಣ ಆ ಕುಲ ಗೋತ್ರ ಎಲ್ಲ ಗೊತ್ತಾಗುತ್ತೆ, ಈಸಿ ಆಗುತ್ತೆ ಅದಕ್ಕೆ.
ಹ್ಞೂ ಸುಮಾರು 164 ದೇಶದ 4400 ಕ್ರೀಡಾಪಟುಗಳು ಈ ಬಾರಿ ಈ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದರು. ಅದರಲ್ಲಿ ಭಾರತದ ಸುಮಾರು 84 ಸ್ಪರ್ಧಿಗಳು, ಮಹಿಳೆಯರು ಪುರುಷರು ಸೇರಿ. ಸರ್, ಈಗ ಈ ಪದಕಗಳು ಏನು ಲಭಿಸಿವೆ, ಇಷ್ಟೊಂದು ಪದಕಗಳು ನಮಗೆ ಸಿಗಬಹುದು ಎನ್ನುವ ಅಪೇಕ್ಷೆ ಏನಾದರೂ ಇತ್ತಾ?
ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಮೇಡಮ್. ನಾನು ಟೀಮ್ ಹೋಗೋಕ್ಕೆ ಮುಂಚೆನೇ ಮಾಧ್ಯಮದವ್ರು ಕೇಳಿದಾಗ ನಾನು ಹೇಳಿದೆ, ಈ ಸತಿನೂ ದಾಖಲೆ ಮಾಡೇ ಮಾಡ್ತಾರೆ ಅಂತ ಹೇಳಿದ್ವಿ. ಹಂಗೆ ಆಗಿದೆ. ನಾನು 25 ಎಕ್ಸ್ಪೆಕ್ಟ್ ಮಾಡಿದ್ದು,
ಯಾವ ಆಧಾರದ ಮೇಲೆ ನೀವು ಭಾರತದ ಈ ಪರ್ಫಾರ್ಮೆನ್ಸ್?
ಯಾಕಂದರೆ ಪ್ಲೇಯರ್ಸ್ ಮೇಲೆ ನೋಡ್ಕೊಂಡು ನಾವು ಮಾಡಿದ್ದು. ಬ್ಯಾಡ್ಮಿಂಟನ್ ಗೊತ್ತಿತ್ತು, ಯಾಕಂದರೆ ಲಾಸ್ಟ್ ಟೈಮ್ ಬ್ಯಾಡ್ಮಿಂಟನ್ ಎರಡೇ ಕ್ಯಾಟಗರಿ ಹೋಗಿದ್ದು, ಈ ಸತಿ 3 ಕ್ಯಾಟಗರಿ ಹೋಗಿದೆ. ಸೊ ಅದು ಎಕ್ಸ್ಪೆಕ್ಟ್ ಮಾಡಿದ್ವಿ. ಅಥ್ಲೆಟಿಕ್ಸಲ್ಲೂ ಅಷ್ಟೇ ಸುಮಾರು ಕ್ಯಾಟಗರಿ ಇನ್ಕ್ಲೂಡ್ ಆಯಿತು. ಸೊ ಅದರಲ್ಲೂ ಇದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನಂಬರ್ ಆಫ್ ಪ್ಲೇಯರ್ಸ್ ಜಾಸ್ತಿ ಆಯಿತು. ಸೊ ನಂಬರ್ ಆಫ್ ಪ್ಲೇಯರ್ಸ್ ಜಾಸ್ತಿ ಆದಾಗ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು 3 ಇದ್ರಲ್ಲಿ.
ವೆಂಕಟೇಶ್ ಅವರು, ಈಗ ಕರ್ನಾಟಕಕ್ಕೆ ಈ ಬಾರಿ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಯಾವುದೇ ಪದಕ ಸಿಕ್ಕಿಲ್ಲ ಎನ್ನುವ ಒಂದು ನಿರಾಸೆ ಇದ್ರೂ ಸಹ ಕನ್ನಡಿಗರೊಬ್ಬರು ಬ್ಯಾಡ್ಮಿಂಟನ್ನಲ್ಲಿ ಭಾರತಕ್ಕೆ ಬೆಳ್ಳಿ ಪದಕ ಗೆದ್ದಿದ್ದಾರೆ.
ಸುಹಾಸ್
ಅವರ ಬಗ್ಗೆ ಸ್ವಲ್ಪ ಹೇಳಿ. ಅವರು IAS officer ಆಗಿದ್ದಾರೆ ಉತ್ತರ ಪ್ರದೇಶದಲ್ಲಿ, ಆದರೂ ಮೂಲತಃ ಅವರು ಒಬ್ಬರು ಕನ್ನಡಿಗರು,
ಕನ್ನಡಿಗ ಸುಹಾಸ್ ಯತಿರಾಜ್ ಅಂತ ಅವರು ಲಾಸ್ಟ್ ಟೈಮು ಬೆಳ್ಳಿ ಪದಕನೇ ತಗೊಂಡ್ರು ಲಾಸ್ಟ್ ಪ್ಯಾರಾ ಒಲಿಂಪಿಕ್ಸಲ್ಲೂ, ಈ ಸತಿ ಇದರಲ್ಲೂ. ಅವರು IAS officer, ಕನ್ನಡದ ಹೆಮ್ಮೆಯ ಪುತ್ರ, ನಮ್ಮ ಕನ್ನಡ ಧ್ವಜವನ್ನು ಹೆಮ್ಮೆ ತರಿಸಿದ್ದಾರೆ. ಬಟ್ ಅವರು IAS ಆಗಿರೋ ಅಲ್ಲಿ ಉತ್ತರ ಪ್ರದೇಶ್ ಪೋಸ್ಟಿಂಗ್ ಇರೋದ್ರಿಂದ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ,
ಆ ರಾಜ್ಯವನ್ನು ಪ್ರತಿನಿಧಿಸ್ತಾರೆ.
ಹೌದು.
ಪ್ರತಿನಿಧಿಸಲೇಬೇಕು ರಾಜ್ಯ ಸರ್ಕಾರದಿದು.
ಅದಕ್ಕೆ ನಾನು ಹೇಳಿದೆ, ಅವರು ಮೂಲತಃ ಕನ್ನಡಿಗರು ಎಂಬುದು ನಮಗೆ ಹೆಮ್ಮೆಯ ವಿಷಯ.
ಹೌದು ಮೇಡಮ್, ಖಂಡಿತ ನಮಗೂ ಎಲ್ರಿಗೂ ಹೆಮ್ಮೆ ಆಗುತ್ತೆ. ಬಟ್ ಏನು ಅಂದರೆ ಅವ್ರದ್ದು ಹೆಂಗೆ ಪ್ರಾಕ್ಟೀಸ್ ಅಂದರೆ ರಾತ್ರಿ 12 ಗಂಟೆ ಮೇಲೆ ಪ್ರಾಕ್ಟೀಸ್ ಮಾಡೋದು, 12ರಿಂದ 1 ಆಗಲಿ 2 ಗಂಟೆ. ಯಾಕಂದರೆ ಬೆಳಗ್ಗೆ ಕೆಲಸ. IAS officers ಅಂದರೆ ತುಂಬ ಬ್ಯುಸಿ ಅವರು
ಸರ್, IAS officer ಆಗಿರ್ಬೋದು, ಆದರೆ ಒಬ್ಬ sports ಪರ್ಸನ್ಗೆ ಸರ್ಕಾರ ಅವರದೇ ಒಂದು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವವರಿಗೆ ಸಮಯ ಅವಕಾಶವನ್ನು ಕೊಡ್ತದೆ ಅಲ್ವಾ?
ಕೊಡ್ತಾರೆ. ಬಟ್ ಅವ್ರ ಕೆಲಸ ಬಿಟ್ಟು ಹಾಕೋ ಬರೋಕ್ಕಾಗಲ್ವಲ್ಲ. ಇವಾಗ ಡೆಪ್ಟೇಷನ್, ಈಗ ಲೀವ್ಗೂ ಅಷ್ಟೇ, ಅವ್ರಿಗೆ ಶಾರ್ಟ್ ಲೀವ್ ಹಾಕೊಂಡು ಬರ್ತಾರೆ. ಅವರು ಜಾಬ್ ಅಷ್ಟು ರೆಸ್ಪಾನ್ಸಿಬಲ್, ಬೇರೆಯವ್ರಿಗೆ ಡೆಪ್ಯೂಟ್ ಮಾಡೋಕ್ಕಾಗಲ್ಲ. DCಸು ಇವ್ರುಗಳನ್ನೆಲ್ಲ ತುಂಬ ರಿಸ್ಕ್ ಜಾಬ್ ಅಲ್ಲ. ಆದ್ರೂ ಆ ಛಲದಿಂದ ನೋಡಿ ಅವ್ರು ಬಂದು ಆಡಿ ಗೆದ್ದು ಬಂದಿದ್ದಾರೆ. ಅವ್ರನ್ನ ಪ್ರೇರಣೆ ಪಡ್ಕೋಬೇಕು ನಮ್ಮ ಕ್ರೀಡಾಪಟುಗಳು, ಬರೋ ಕ್ರೀಡಾಪಟುಗಳು.
ಎಲ್ಲೋ ಒಂದು ಕಡೆ ಇವರಿಗೆ ಈ ಥರದ ಸಮಸ್ಯೆ ಬಂದಾಗ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹೇಗೋ ಅವರ ಸಮಸ್ಯೆ ಇದೆ, ಮಾನಸಿಕವಾಗಿ ಕೂಡ ಅವರು ಈ ರೀತಿಯ ಒಂದು ಸ್ಪರ್ಧೆಗೆ ಸಿದ್ಧರಾಗಿರ್ತಾರೆ ಅಥವಾ ಅವರಲ್ಲಿ ಏನಾದರೂ lack of confidence, self confidence ಇದರ ಕೊರತೆ ಇರ್ತದ?
ಇಲ್ಲ ಮೇಡಮ್, ಅವ್ರಿಗೆ ಆ ಥರ ಏನು ನ್ಯೂನತೆ ಇರೋದಿಲ್ಲ. ಯಾಕಂದರೆ ಡೈಲಿ ಅವರು ಪ್ರಾಕ್ಟೀಸ್ ಮಾಡೇ ಮಾಡ್ತಾರೆ, ಬೆಳಗ್ಗೆ ಫಿಟ್ನೆಸ್ ಹೋಗೇ ಹೋಗ್ತಾರೆ, ಎಕ್ಸಸೈಸ್ ಮಾಡ್ತಾರಾಗಲೇ ಅವ್ರಿಗೆ ಎಲ್ಲ ಇದಾಗುತ್ತೆ. ಆಮೇಲೆ ಅವ್ರು ತರಬೇತುದಾರರು ದಾರಿ ತೋರಿಸ್ತಾ ಇರೋದು, ಆ ದಾರಿನಲ್ಲೇ ಅವ್ರು ಹೋಗ್ತಾರೆ. ಸೊ ಬೇರೆ ದಾರಿಗೆ ಹೋಗೋಕ್ಕೆ ಅವಕಾಶನೇ ಇರಲ್ಲ.
29 ಪದಕಗಳು ಸಿಕ್ಕಿವೆ, ಖುಷಿಯ ವಿಚಾರ. ಆದರೆ ಕೆಲವು ಸ್ಪರ್ಧೆಗಳಲ್ಲಿ ಭಾರತಕ್ಕೆ ಪದಕಗಳು ಸ್ವಲ್ಪದರಲ್ಲೇ ತಪ್ಪಿವೆ.
ಹೌದು,
ಅದರ ಬಗ್ಗೆ ಏನಾದ್ರು ಹೇಳ್ಬೋದು ತಾವು?
ಅದೇ ಮೇಡಮ್, ಏನು ಅಂದರೆ ಕಾಂಪಿಟೇಷನ್, ಸ್ಪರ್ಧಿಗಳು ಇದರಲ್ಲಿ ತುಂಬಾ ಇರೋದ್ರಿಂದ ಎಲೆಕ್ಷನಲ್ಲಿ ಸೋತಾಗ ಹೆಂಗೆ ಹೇಳ್ತೀವಿ, ಫ್ರ್ಯಾಕ್ಷನ್ ಇದ್ರಲ್ಲಿ ಸೋತರು ಒಂದು ಮತ ಎರಡು ಮತ ಅಂದ ಹಾಗೆ ಇಲ್ಲೂ ಅಷ್ಟೇ, ಶೂಟಿಂಗಲ್ಲೂ ಅಷ್ಟೇ. ಆ ಶರತ್ ಪಾಯಿಂಟ್ ಇದರಲ್ಲಿ ಏನೋ ಕ್ವಾರ್ಟರ್ ಫೈನಲಲ್ಲಿ ಸೋತ, ಆ ಕ್ವಾರ್ಟರ್ ಫೈನಲ್ ಸೆಮಿಫೈನಲ್ ಹೋಗಿದ್ರೆ ಗ್ಯಾರಂಟಿ ಪದಕ ಆಗಿರೋದು. ಸೊ ಆ ಥರ ಕಾಂಪಿಟೇಷನ್ ಜೋರಾಗಿದೆ. ಹಾಗೆ ನಮ್ಮ ಕ್ರೀಡಾಪಟುಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ
ಅವನಿ ಲೇಖ ಅವರಿಗೂ 10 ಮೀಟರ್ ರೈಫಲಲ್ಲಿ ಚಿನ್ನದ ಪದಕ ಸಿಕ್ಕಿದ್ರು. ಇನ್ನೊಂದು ಸ್ಪರ್ಧೆಯಲ್ಲಿ ಅವರು ಒಳ್ಳೆಯ ಉತ್ತಮ ಪ್ರದರ್ಶನ ನೀಡಿದ್ರು, ಮತ್ತೆ ಕೊನೆ ಕ್ಷಣದಲ್ಲಿ ಪದಕದಿಂದ ವಂಚಿತರಾದರು.
ಪದಕ. ಅದೇ ಮೇಡಮ್, ಅಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಕಾಂಪಿಟೇಷನ್ ಹೆಂಗಿದೆ, ಫಸ್ಟ್ ಇದರಲ್ಲೂ ಕ್ವಾಲಿಫೈಯಿಂಗ್ ಅವರು ರೆಕಾರ್ಡು ಮಾಡಿದ್ರು, ಲಾಸ್ಟ್ ಇದರಲ್ಲೂ ಗೋಲ್ಡು, ಈ ಸತಿನೂ ಗೋಲ್ಡು. ಇನ್ನೊಂದು ಮಿಕ್ಸ್ಡ್ ಕ್ಯಾಟಗರಿಯಲ್ಲಿ ನಿರಾಸೆ ಆಯಿತು. ಸೊ ಅದು ಏನು ಮಾಡೋಕ್ಕಾಗೋದಿಲ್ಲ, ಸೋಲು ಗೆಲುವು ಇರಲೇಬೇಕಲ್ಲ,
ಸೊ ಹೌದು, ಆದರೆ ಈ ಬಾರಿ ಸೈಕ್ಲಿಂಗ್ನಲ್ಲಿ ಅಥವಾ para canoeing, power lifting, rowing, ಈಜು, ಟೇಬಲ್ ಟೆನ್ನಿಸ್ ಮತ್ತು ಟೈಕ್ವಾಂಡೋ ಇದರಲ್ಲಿ ಭಾರತಕ್ಕೆ ಯಾವುದು ಪದಕಗಳು ಸಿಕ್ಕಿಲ್ಲ.
ಬಂದಿಲ್ಲ. ಅದೇ ಮೇಡಮ್, ಕಾಂಪಿಟೇಷನ್ ಇರೋದ್ರಿಂದ ಟೇಬಲ್ ಟೆನ್ನಿಸ್ಸು ಅದು ಲಾಸ್ಟ್ ಟೈಮು ಬಂದಿತ್ತು, ಈ ಸತಿ ಬಂದಿಲ್ಲ, ಏನು ಮಾಡೋಕ್ಕಾಗಲ್ಲ.
ಪದಕಗಳು ತರಬಹುದು ಅಥವಾ ದೇಶಕ್ಕೆ ಪದಕಗಳನ್ನು ಗೆಲ್ಲಬಹುದು ಎನ್ನುವ ಯಾವುದಾದ್ರೂ athlete ಈ ಬಾರಿ ನಿರಾಸೆ ಹುಟ್ಟಿಸಿದೆಯಾ ವೆಂಕಟೇಶ್?
ಇಲ್ಲ ಮೇಡಮ್, ಎಲ್ರಿಗೂ ಇದಾಗಿದೆ.
ಧರಂಬೀರ್ ಸಿಂಗ್ ಅವರು ಕ್ಲಬ್ ಥ್ರೋದಲ್ಲಿ ಚಿನ್ನದ ಪದಕ ಗೆದ್ದರು ಭಾರತಕ್ಕೆ. ಏನಿದು ಕ್ಲಬ್ ಥ್ರೋ ಅಂದರೆ?
ಕ್ಲಬ್ದು ಅಂದರೆ ಒಂಥರ ಮರದಲ್ಲಿ ಇದು ಮಾಡಿರ್ತಾರೆ. ಅವರು ಸಿವಿಯರ್ ಹ್ಯಾಂಡಿಕ್ಯಾಪ್ ಪ್ಯಾರಾಪ್ಲೆಜಿಕ್, ಅವ್ರಿಗೆ ಆ ಕ್ಯಾಟಗರಿ ಅವ್ರಿಗೆ ಅದು ಎಸೆಯೋದು ಇದ್ರ ಇರುತ್ತೆ ಮೇಡಮ್.
ಅವ್ರಿಗೆ ಶಾರ್ಟ್ ಪುಟ್ ಡಿಸ್ಕಸ್ ಆಗೋದಿಲ್ಲ. ಸೊ ಆ ಕ್ಲಬ್ ಥ್ರೋನಲ್ಲಿ ಎಸೆಯೋದ್ರಲ್ಲಿ ಅವ್ರು ದಾಖಲೆ ಮಾಡಿ ಇದು ಮಾಡಿರೋದು.
ಸರ್, ಇವರೆಲ್ಲ ಈಗ ಈ ಪ್ಯಾರಾ ಒಲಿಂಪಿಕ್ಸಲ್ಲಿ ಬರುವ ಕ್ರೀಡಾಪಟುಗಳು, ಇವರು ಹುಟ್ಟಿನಿಂದಲೇ ಇವರಿಗೆ ಈ ಥರದ ಸಮಸ್ಯೆ ಅಥವಾ ಈ ನಡುವೆ ಅವರಿಗೆ ಆಕ್ಸಿಡೆಂಟ್ ಅಥವಾ ಯಾವುದೇ ಒಂಥರದ ಅವಘಡಗಳು ನಡೆದು ಅವರು ಕೂಡ ಇಂಥ ಕ್ರೀಡೆಗಳಲ್ಲಿ ಭಾಗವಹಿಸ್ಬೋದಾ?
ಅಲ್ಲ, ಸ್ವಲ್ಪ ಜನ ಹುಟ್ಟಿದ ಇರೋರೆ, ಇನ್ನು ಸ್ವಲ್ಪ ಜನಕ್ಕೆ ಆಕ್ಸಿಡೆಂಟು ಇದೆಲ್ಲ ಆಗಿರೋದಿದೆ. ಆಮೇಲೆ ಸ್ವಲ್ಪ ಜನ ಸೋಲ್ಜರ್ಸ್ ಕಾರ್ಗಿಲ್ ವಾರಲ್ಲಿ ಇದಾಗಿರೋರು ಇದ್ದಾರೆ.
ಹಾಂ,
ನಿತೀಶ್ ಕುಮಾರ್ ಹೇಳಿದ್ರು ಬ್ಯಾಡ್ಮಿಂಟನ್ನು, ಅವನು ಟ್ರೈನ್ ಆಕ್ಸಿಡೆಂಟಲ್ಲಿ ಹೋಗಿದ್ದು, ಕಾಲು ಕಳ್ಕೊಂಡಿದ್ದು,
ಹೌದು. ಯಾರೋ ಇನ್ನೊಬ್ಬರು ಅಲ್ಲಿ ಮೈನ್ಸ್, ಲ್ಯಾಂಡ್ ಮೈನ್ಸ್ ಏನೋ ಇದ್ದರಲ್ಲಿ ಅದರಲ್ಲಿ ಏನೋ ಸಮಸ್ಯೆಯಿಂದ
ಅದರಲ್ಲೂ ಇದಾಗಿ ಅದೇ ಆ ಥರ ಬೇರೆ ಬೇರೆ ನ್ಯೂನತೆಗಳಿರೋದೆಲ್ಲ ನಮ್ಮ ಕ್ರೀಡಾಪಟುಗಳು ಇದಾಗಿದ್ದಾರೆ
ಕೆಲವೊಮ್ಮೆ ಹುಟ್ಟಿದಾಗಿಂದ ಸರಿಯಾಗಿರ್ತಾರೆ ಅವರು, ಎಲ್ಲರಾಗೆ ಓಡಾಡ್ತಾ ಇದ್ದಾರೆ. ಆದರೆ ಸಡನ್ನಾಗಿ ಏನೋ ಅವಘಡ ಅಥವಾ ಏನಾದರೂ ಸಮಸ್ಯೆ ಬಂದಾಗ ಅವರ ಮಾನಸಿಕ ಸ್ಥೈರ್ಯ ಅಥವಾ ಹೇಗಿರ್ತದೆ ಮತ್ತು ಅದನ್ನು ಯಾವ ರೀತಿ ಸರಿಪಡಿಸಲು ಪ್ಯಾರಾ ಕ್ರೀಡಾಪಟುಗಳು ಏನಾದರೂ ವಿಶೇಷ ಸವಲತ್ತು ಅಂತ ಏನಾದರೂ ಇದೆಯಾ?
ಮೇಡಮ್. ಸ್ವಲ್ಪ ದಿವಸ ಅವ್ರಿಗೆ ಮೈಂಡ್ ಇದಾಗಿರುತ್ತೆ, ಆಮೇಲೆ ಅವ್ರು ಕೌನ್ಸ್ಲಿಂಗು ಫಿಸಿಯೋಥೆರಪಿಗೆ ಹೋದಾಗ ಚೇಂಜ್ ಆಗ್ತಾರೆ. ಆಮೇಲೆ ಇನ್ನಂಗೆ ಈ ಕ್ರೀಡೆಗಳು ನೋಡ್ತಾ ಇದ್ದಾಗ ಸೋಷಿಯಲ್ ಮೀಡಿಯಲ್ಲೋ ವೀಡಿಯೋದಲ್ಲೋ ನೋಡಿದಾಗ ತುಂಬ ಚೇಂಜಸ್ ಆಗುತ್ತೆ. ಇವಾಗ ನಾನು ಹೇಳಿದ್ನಲ್ಲ, ಈಗ ಕ್ಲಬ್ ಥ್ರೋನಲ್ಲಿ ಮೆಡಲ್ ಬಂದಿರು, ಅವ್ನು ತುಂಬಾ ಕಷ್ಟ. ಸೊ ಅವನು ಬಿಫೋರ್ ಯಾರೋ ಬಂದು ನೋಡಿಕೊಂಡು ಅವ್ನು ಬಂದಿದ್ದು. ಸೊ ಹೀಗೆ ಒಬ್ಬೊಬ್ಬರು ಇದನ್ನು ನೋಡ್ಕೊಂಡು ಮಾಧ್ಯಮದಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿಕೊಂಡು ಅವ್ರಿಗೂ ಛಲ ಬರುತ್ತೆ, ನಾನು ಮಾಡಿದ್ರೆ ಮಾಡ್ಬೋದಲ್ಲ, ಅವಕಾಶ ಸಿಕ್ಕಿದ್ರೆ ಅವ್ನು ಮಾಡಿದ್ರೆ ಹೆಂಗಿರುತ್ತೆ ಅಂತ ಅವ್ರಿಗೂ ಖುಷಿ ಬರುತ್ತೆ, ಉತ್ತೇಜನ ಆಗುತ್ತೆ, ಹುಮ್ಮಸ್ಸು ಬರುತ್ತೆ.
ಹೌದು. ತೆಲಂಗಾಣದ ದೀಪ್ತಿ ಎನ್ನುವ ಒಂದು ಕ್ರೀಡಾಪಟುವಿನ ಕತೆ ಕೂಡ ಇದೇ ರೀತಿಯಾಗಿದೆ.
ಹೌದು,
ಅವರ ತಂದೆ ತಾಯಿಯವರು ಅವರ ಭೂಮಿಯನ್ನು ಮಾರಾಟ ಮಾಡಿ ಅವರಿಗೆ ಕೊಡಬೇಕಾಯಿತು.
ರೈಟು,
ಬಟ್ ಈಗ ಪದಕ ಗೆದ್ದ ನಂತರ ಅವರಿಗೆ ಆ ಭೂಮಿ ಕೂಡ ಸಿಕ್ಕಿತ್ತು ಎನ್ನುವ ಒಂದು ಖುಷಿಯ ವಿಚಾರ ವಾಪಸ್ ಕೊಟ್ಟರು ಅಂತ ಹೇಳಿದೆ.
ವಾಪಸ್ ಕೊಡ್ತೀನಿ ಅಂತ ಮುಖ್ಯಮಂತ್ರಿ ಏನೋ ಇದು ಮಾಡಿದ್ದಾರೆ, ಆಮೇಲೆ ಕೆಲಸನೂ ಕೊಡ್ತೀನಿ. ಪಾಪ ಅವಳನ್ನ ತುಂಬ ಹೀಯಾಳಿಸ್ತೂ ಇದ್ದರು ಸಮಾಜದಲ್ಲಿ.
ಹೌದು,
ಬಟ್ ಅವಳೊಂದು ಸ್ಫೂರ್ತಿ ತೋರಿಸಿದ್ರೆ ಅದೇ ಜಿಲ್ಲೆಯವರು ಇವಾಗ ಅವಳನ್ನ ಸನ್ಮಾನ ಮಾಡಿ ಸ್ವಾಗತ ಸೊ ಅದು ಗೊತ್ತಾಗ್ತಾಯಿದೆ ಎಷ್ಟು ಚೇಂಜ್ ಮಾಡ್ಬೋದು ಅಂತ.
ಸನ್ಮಾನ ಮಾಡ್ತಾ ಇದ್ದಾರೆ, ಮೆರವಣಿಗೆಯಲ್ಲಿ ಕೊಂಡೋಗ್ತಾರೆ.
ಹೀಯಾಳಿಸ್ತಾರೆ ಅಂದ್ಬಿಟ್ಟು ಸಮಾಜದಲ್ಲಿ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಏನೋ ಇದೊಳಕ್ಕಾಗಲ್ಲ. ಸೊ ಅವಳೇ ಒಂದು ಉತ್ತೇಜನ ಕೊಟ್ಟಿರೋದು.
ವೆಂಕಟೇಶ್ ಅವರೇ, ನೀವು ಮೂಲತಃ ಒಬ್ಬ ಪ್ಯಾರಾ ಕ್ರೀಡಾಪಟು. ನಿಮಗೆ ಈ ಥರದ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಎದುರಾದಾಗ ನೀವು ಹೇಗೆ ಆ ಧೈರ್ಯ ತಕೊಂಡು ಮುಂದೆ ಬಂದ್ರಿ?
ಮೇಡಮ್, ನನಗೇನಂತಂದರೆ ಮುಂದೆ ದಾರಿ ನೋಡ್ತೀನಿ ಹೊತ್ತು ಹಿಂದೆ ದಾರಿ ನಾವು ನೋಡಲ್ಲ. ಮುಂದೆ
ಅಲ್ಲ, ಈಗ ನೀವು ಹಿಂದಿರುಗಿ ನೋಡಿದಾಗ ನೀವು ಅದನ್ನು ಹೇಳ್ಬೋದು, ಆದರೆ ಪ್ರಾರಂಭದಲ್ಲಿ ಯಾಕೆಂದರೆ
ಪ್ರಾರಂಭದಲ್ಲಿ ಇತ್ತು ನಮ್ಗೆ ಅಡಚಣೆಗಳು ತುಂಬಾ ಇತ್ತು, ತುಂಬ ತೊಂದರೆಗಳು ಇತ್ತು. ಇವಾಗ ಅಂತಂದರೆ ನಿಮಗೆ ಮಾಧ್ಯಮ ಇದೆ, ಎಲ್ಲ ಇದೆ. ಅವಾಗ ನಮ್ಮ ಮಾಧ್ಯಮನೂ ಇಲ್ಲ, ಅವಾಗ ನಮ್ಗೆ ರಾಜ್ಯ ಸರ್ಕಾರನೂ ಸಪೋರ್ಟ್ ಇಲ್ಲ, ಕೇಂದ್ರ ಸರ್ಕಾರನೂ ಸಪೋರ್ಟ್ ಇರಲಿಲ್ಲ. ನಾವು philanthropist, Rotary club, Lions club, industrialist ಅವ್ರ ಹತ್ರ ಹೋಗಿ ಕೇಳಬೇಕಾಗಿತ್ತು. ಆಮೇಲೆ ತರಬೇತುದಾರರು ಭಯ ಬೀಳೋರು ನಮ್ಗೆ ತರಬೇತಿ ಕೊಡೋಕ್ಕೆ, ಯಾಕಂದರೆ ನಮ್ಮ ವಿಕಲಚೇತನ ಇವ್ರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಜವಾಬ್ದಾರಿ ಆಗ್ತೀನಿ.
ಸೊ ಇದೆಲ್ಲ ಇರುವಾಗ ನೀವು ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಕ್ರೀಡೆಯಲ್ಲಿ ಮುಂದುವರೆದದ್ದು ಹೇಗೆ ಎನ್ನುವಂಥ ಪ್ರಶ್ನೆ.
ಅದಕ್ಕೆ ಕಾರಣ ಸೀನಿಯರ್ಸ್, ನಮ್ಮ ಸೀನಿಯರ್ಸ್ದು ಸ್ಫೂರ್ತಿ ಬಂತು ನನಗೆ. CN Janaki ಆಗಲಿ, ಮಾಲತಿ ಹೊಳ್ಳ ಆಗಲಿ, ಮಹಾದೇವ್ ಆಗಲಿ, ಸುಮಾರು ಜನ. ಆಮೇಲೆ ಮೇಜರ್ ಬಂದಿದ್ದು ಲಕ್ಷ್ಮೀ ನಿಜಾಮುದ್ದೀನ್. ಆಯಮ್ಮ ಒಂದು sports ಮಾಡೋರು.
ಯಾರವರು?
AR Nizamuddin ಅಂತ IGP ಇದ್ದರು, ಪೊಲೀಸ್ ಆಫೀಸರ್. ಅವರ ಹೆಂಡತಿ, ಅವ್ರು ಪ್ಯಾರಾಪ್ಲೆಜಿಕ್, ಅವ್ರು ವೀಲ್ ಚೇರಲ್ಲೇ ಬರೋರು. ಎಷ್ಟೋ ಜನ sports ಮನ್ ಆವಾಗ ತಯಾರು ಮಾಡಿದ್ದಾರೆ. ಸೊ ಅದೊಂದು ನಮಗೆ ಇದಾಯಿತು. ಆಯಮ್ಮ ಅಷ್ಟು ಕಷ್ಟಪಟ್ಟು ತಯಾರು ಮಾಡ್ತಾ ಇರುವಾಗ ನಾವು ಯಾಕೆ ಒಂದು ಅವಕಾಶ ತೊಗೊಂಡು ಮಾಡಬಾರ್ದು ಅಂತ ನಾವು ಇದು ಮಾಡಿದ್ವಿ.
ಅಂದರೆ ಇಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ಕೈ ಹಿಡಿದು ನಿಮ್ಮನ್ನು ಮುನ್ನಡೆಸುವ ಒಂದು ಕೆಲಸ ಮಾಡಿದ್ದಾರೆ ಎನ್ನುವಂಥದ್ದು ನಿಜವಾಗಿ ಮೆಚ್ಚಲೇಬೇಕು.
ಖಂಡಿತ ಮೇಡಮ್, ಹೌದು ಮೇಡಮ್. ಅದರಲ್ಲಿ ನಮಗೆ ಮೇಜರ್ ನನಗೆ ಸಪೋರ್ಟ್ ಮಾಡಿದ್ದು ಡಾಕ್ಟರ್ ಜೀವರಾಜ್ ಆಳ್ವ. ನಮ್ಮ ಕುಟುಂಬ ಮೇಜರ್, ನಮ್ಮ ಕುಟುಂಬ ಇದು ಮಾಡದಿದ್ದ ಸಪೋರ್ಟ್ ಮಾಡಿದ್ರೆ ನಾನು ಇಷ್ಟು ಮಾಡೋಕ್ಕಾಗೋದಿಲ್ಲ.
ಏನು ಮಾಡಲಿಕ್ಕೆ ಆಗೋದಿಲ್ಲ. ಸರಿ, ಈ ಬಾರಿ ಈಗ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳ ಒಬ್ಬರ ಜೀವನ ಚರಿತ್ರೆಯನ್ನು ನೋಡಿದಾಗ ನಿಜವಾಗಿ ಅನಿಸಿದೆ ಅಂದರೆ ಇಷ್ಟೊಂದು ಕಷ್ಟಪಟ್ಟು ದೈಹಿಕ ನ್ಯೂನತೆಗಳನ್ನು ಮೆಟ್ಟಿ ನಿಂತು ಸಮಾಜದ ನಿಂದನೆಗಳನ್ನು ಎದುರಿಸಿ, ಜನರ ನಿಂದನೆಗಳನ್ನು ಎದುರಿಸಿ ಮುಂದೆ ಬಂದಿದ್ದಾರೆ.
ತೊಂದರೆ, ನಿಂದನೆಗಳು,
ಯಾವುದಾದ್ರೂ ಒಬ್ಬರ ಒಂದು ಕತೆ ಅಂದರೆ ನಿಮಗೆ ಬಹಳ ಸ್ಫೂರ್ತಿ ಅಂತ ಎನಿಸಿತ್ತು ಈ ಬಾರಿಯ ಕ್ರೀಡಾಪಟುಗಳಲ್ಲಿ, ಅದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಎಲ್ಲರ ಕತೆಗಳು ಒಂದೊಂದಿದೆ, ಒಬ್ಬರು ತಿನ್ನೋ ಒಬ್ಬರು ಅಂತ ಹೇಳೋಕ್ಕಾಗಲ್ಲ. ವಿಕಲಚೇತನಿಗೆ ಏನು ಅಂದರೆ ಅನುಕಂಪ ಬೇಡ, ಅವಕಾಶ ಕೊಡಿ.
ಬೇಕು, ಹೌದು.
ಅವಕಾಶ ಕೊಟ್ಟಿದ್ದಾರೆ, ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರು ತಂದಿದ್ದಾರೆ, ನಮ್ಮ ದೇಶ ಧ್ವಜ ಅಂತೂ ತುಂಬಾ ಹಾರಿಸಿದ್ದಾರೆ. ಅಷ್ಟು ಇದರಲ್ಲಿ ನಮ್ಮ 18ನೇ ಸ್ಥಾನದಲ್ಲಿದ್ದೀವಿ, ಅದೊಂದು ಸಂತೋಷದ ಸುದ್ದಿ ಮೇಡಮ್.
ಚೀನಾದಂಥ ದೇಶ 220 ಪದಕಗಳೊಂದಿಗೆ ಉನ್ನತ ಸ್ಥಾನದಲ್ಲಿದೆ. ಮುಂಬರುವ ವರ್ಷಗಳಲ್ಲಿ ಭಾರತವನ್ನು ಎಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ನೀವು?
10 ಒಳಗೆ ನಾವು ನೋಡಬೇಕು ಅಂತ ಇದ್ದೀನಿ. ಅದು ಬಂದ್ಬಿಟ್ರೆ ಇನ್ನೂ ತುಂಬಾ ಸಂತೋಷ. ಅವಾಗ 10 ಒಳಗೆ ಬಂದಾಗ ಬೇರೆ ದೇಶದವ್ರಿಗೂ ಒಂಥರ ಇದಾಗತ್ತವ, ಭಾರತ ಇಷ್ಟು ಇದಾಗಿದೆಯಾ ಅಂತ.
ಸರಿ, ಈ ಬಾರಿ ಈಗ ಕಳೆದ 10 ವರ್ಷಗಳಿಂದ ಈ ರೀತಿ ಇಷ್ಟೊಂದು ಪದಕಗಳನ್ನು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ಗೆಲ್ಲುವುದು, ಇದಕ್ಕೆ ಏನಾದರೂ ಮೂಲ ಕಾರಣ ಅಂತ ನಿಮಗೇನಾದರೂ ಕಾಣುತ್ತಾ?
ಮೂಲ ಅಂದರೆ ನಮ್ಮ ಕೇಂದ್ರ ಸರ್ಕಾರ ಅಲ್ಲಿ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಎಲ್ಲ ವಿಕಲಚೇತನ ಮೇಲೆ ಬರ್ತಾ ಇದ್ದಾರೆ.
ಎಲ್ಲ ವಿಕಲಚೇತನರಿಗೆ ಈ ರೀತಿ ಕ್ರೀಡೆಗಳಲ್ಲಿ ಭಾಗವಹಿಸುವ, ತಮ್ಮ ಪ್ರತಿಭೆಯನ್ನು ತೋರಿಸುವ ಅವಕಾಶ ಸಿಗುತ್ತಾ? ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ
ಸಿಗ್ತಾ ಇದೆ ಮೇಡಮ್. ಇವಾಗ ರಾಷ್ಟ್ರೀಯ ಕ್ರೀಡೆ ನಡೆದಾಗಲೂ ಹೋಗ್ತಾರೆ, ರಾಷ್ಟ್ರಮಟ್ಟ ಕ್ರೀಡೆ ನಡೆದಾಗ, athletics ನಡ್ತಾ, ಸ್ವಿಮ್ಮಿಂಗ್ ನಡೆದಾಗ, ಬ್ಯಾಡ್ಮಿಂಟನ್ ನಡೆದಾಗ. ಮುಂಚೆ ಕಮ್ಮಿ ಕಾಂಪಿಟೇಟರ್ಸ್ ಇದ್ದರು, ಇವಾಗ ಸಾವಿರಾರು ಕಾಂಪಿಟೇಟರ್ಸ್ ಬರ್ತಾರೆ. ಮುಂಚೆ 3 ದಿವಸದಲ್ಲಿ ಮುಗಿಸ್ತಾ ಇದ್ವಿ, ಈಗ ಒಂದು ವಾರ ತಗೊಳ್ತೀವಿ. ಯಾಕಂದರೆ ಆ ಕ್ಯಾಟಗರಿ ವೈಸ್ ಮಾಡಿ ಮಾಡೋಷ್ಟೊತ್ತಿಗೆ ನಮ್ಗೆ ಇದಾಗುತ್ತೆ.
ಪ್ಯಾರಾ ಕ್ರೀಡಾಪಟುಗಳಿಗೆ ಬೇಕಾದ ಎಲ್ಲ ಸವಲತ್ತುಗಳು ಇಲ್ಲಿ ಸಿಗುತ್ತಾ ಅಥವಾ ಇನ್ನೂ ಸವಲತ್ತುಗಳು ಬೇಕು ಅಂತ ನಿಮಗೆ ಅನಿಸುತ್ತಾ?
ಸಿಕ್ಕಿದೆ, ಸಿಗ್ತಾ ಇದೆ, ಇದಾಗಬೇಕು. ತುಂಬ ಎಲ್ಲ ಇದು ತಿರ್ಕೊಂಡು ಕಲ್ತವ ಒಂದು ಅದಾಗಬೇಕು ಇದಾಗಬೇಕಲ್ಲ, ಎಷ್ಟಿದೆ ಅಷ್ಟಲ್ಲಿ ಮಾಡ್ಕೊಂಡು ಹೋದಷ್ಟು ನಮಗೆ ಸಂತೋಷ ಮೇಡಮ್. ಇನ್ನೂ ಕೊಡಿ, ಅದು ಕೊಡಿ, ಇದು ಕೊಡಿ ಇಲ್ಲ, ನಾವು ಹಾಸಿಗೆ ಎಷ್ಟಿದೆ ಅಲ್ಲಿ ಕಾಲು ಚಾಚ್ಕೊಂಡು ಮಲಗೋದಷ್ಟು ಒಳ್ಳೆಯದು.
ಈಗ ಸಾಯಿಯಲ್ಲಿ ಬೇರೆ ಕ್ರೀಡಾಪಟುಗಳು ಇರ್ತಾರೆ, ಅಂದರೆ ನಾರ್ಮಲ್ ಕ್ರೀಡಾಪಟುಗಳು.
ಹೌದು,
ಇಲ್ಲಿ ವಿಶೇಷ ಚೇತನರಿಗೆ ಏನೋ ಅವಕಾಶ ಇದೆಯಾ ಅಥವಾ ನಿಮಗೆ ಅಂತ ಸಪ್ರೇಟ್ ಹಾಸ್ಟೆಲ್ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾದರೂ ಇದೆಯಾ?
ಅದು ಒಂದೇ ಇವಾಗ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ. ಬಟ್ ಇಲ್ಲಿ sports ಅಥಾರಿಟಿ ಆಫ್ ಇಂಡಿಯಾದವರು ಒಂದು ಡೆಸಿಗ್ನೇಟ್ ಮಾಡಿಟ್ಟಿದ್ದಾರೆ. ಆಮೇಲೆ ಅಲ್ಲಿ ಎಲ್ಲಿ ಮೂಲ ಸೌಕರ್ಯಗಳು ಇದೆ, ವಿಕಲಚೇತನಕ್ಕೆ ಏನು ತೊಂದರೆ ಆಗದಿರಂಗೆ ನೋಡ್ಕೊಳ್ಳೋಂಗಿದೆ.
ಮುಖ್ಯವಾಗಿ ವಿಕಲಚೇತನ ಕ್ರೀಡಾಪಟುಗಳಿಗೆ ಬೇಕಾದ್ದು ಏನು ಸರ್? ಈಗ ಸರ್ಕಾರದ ಸಪೋರ್ಟ್ ಇದೆಲ್ಲ ಸಿಗುತ್ತೆ, ಅದು ಅಲ್ಲದೆ ಏನು ಬೇಕಾಗುತ್ತೆ? ಯಾವ ರೀತಿಯ ಸೌಕರ್ಯ ಬಹಳ ಮುಖ್ಯವಾದದ್ದು?
ಮೇಡಮ್, ಟ್ರಾನ್ಸ್ಪೋರ್ಟೇಷನ್, ಬಸ್ ಆಗಲಿ ಟ್ರೈನ್ ಆಗಲಿ ಆ ಸಮಾನಕ್ಕೆ ಇದು ಮಾಡಬೇಕು. ವೀಲ್ ಚೇರ್ ಅವ್ರು ತುಂಬ ಕಷ್ಟಪಡ್ತಾರೆ. ಒಂದು ಬೋಗಿ ಇದೆ, ವೀಲ್ ಚೇರ್ ಸಪ್ರೇಟ್ ಬೋಗಿ ಮಾಡಿದ್ದಾರೆ, ಬಟ್ ಅಲ್ಲಿ ಹತ್ತೋವಾಗಿಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ತುಂಬ ಕಷ್ಟ ಇದೆ. ಆಮೇಲೆ ಏರ್ಪೋರ್ಟಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಏರ್ಪೋರ್ಟಲ್ಲಿ ಇದಿದೆ. ಬಸ್ ಸ್ಟ್ಯಾಂಡ್, ಬಸ್ಸಲ್ಲಿ ಎಷ್ಟೋ ಜನ ಪಾಪ ಹಳ್ಳಿಯಿಂದ ಬರ್ತಾರೆ ಬಸ್ಸವ್ರು, ಅವ್ರಿಗೂ ಕಷ್ಟ ಆಗುತ್ತೆ. ಅದೊಂದು ಸ್ವಲ್ಪ ಇದು ಮಾಡಿದ್ರೆ ಇನ್ನೇನು ಇದಿಲ್ಲ.
ಸರ್, ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ವಿಕಲಚೇತನರು ಇದ್ದಾರೆ ಕಂಪೇರ್ ಟು ಸಿಟಿ. ಇವರಿಗೆ ಬೇಕಾದ ಎಲ್ಲ ಸವಲತ್ತುಗಳು ಒದಗಿಸುವ ನಿಟ್ಟಿನಲ್ಲಿ ಈಗ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸಂಸ್ಥೆ ಏನಾದರೂ ಕೆಲಸ ಮಾಡಿದೆಯಾ?
ಇವಾಗ ಮಾಡ್ತಾಯಿದ್ದೀವಿ ನಾವು, ಗುರುತಿಸ್ತಾ ಇದ್ದೀವಿ ಮೇಡಮ್. ಮುಂಚೆ ಆಗ್ತಾ ಇರಲಿಲ್ಲ, ಇವಾಗೆಲ್ಲ ನಮ್ಮ ಅದಕ್ಕೆ ನಾವು ಇವಾಗ ಏನು ಮಾಡಿದ್ವಿ, ಮುಂಚೆ bengaluru ಜಿಲ್ಲೆಯಲ್ಲೇ ಕ್ರೀಡೆ ನಡೆಸ್ತಾ ಇದ್ವಿ. ಇವಾಗ ಅದಕ್ಕೆ ಎಲ್ಲ ಕಡೆ ಜಿಲ್ಲೆ, ಹೋದ ವರ್ಷ ನಾವು ತುಮಕೂರಲ್ಲಿ ಮಾಡಿದ್ವಿ. ಎಲ್ಲ ಜಿಲ್ಲೆಯಲ್ಲೂ ಹೋಗ್ತಾ ಇದ್ದಂಗೆ ಮುಟ್ಟತ್ತೆ, ಅವ್ರಿಗೂ ಅರಿವು ಆಗುತ್ತೆ, ಮುಂದಕ್ಕೆ ಬರ್ತಾರೆ, ಏನು ಮಾಡ್ಬೋದು ಏನು ಮಾಡಬೇಕು ಅಂತ ನಮಗೂ ಅವಾಗ ಗೊತ್ತಾಗತ್ತೆ ಮೇಡಮ್.
ಸರ್, ಈಗ ಪ್ಯಾರಾ ಕ್ರೀಡಾಪಟುಗಳಿಗೆ ಕೆಲವೊಮ್ಮೆ ಈ ಕ್ರೀಡಾಪಟುಗಳ ಸಾಧನೆಯನ್ನು ಮೆಚ್ಚಿ ಅವರಿಗೆ ಗೌರವ ನೀಡುವುದು ಕೂಡ ಸ್ಫೂರ್ತಿ ನೀಡ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ, ಇದನ್ನು ಒಪ್ಪಲೇಬೇಕು. ಪ್ಯಾರಾ ಕ್ರೀಡಾಪಟುಗಳಿಗೆ ಬೇಕಾದ ಈಗ ಏಕಲವ್ಯ ಪ್ರಶಸ್ತಿ ಆಗಲಿ, ಇಂಥ ಪ್ರಶಸ್ತಿಗಳು ಏನಾದರೂ ಸಿಗುತ್ತಾ? ಅದಕ್ಕೆ ಏನಾದರೂ ಕಷ್ಟಪಡಬೇಕಾಗತ್ತಾ ತಾವು?
ಇಲ್ಲ ಮೇಡಮ್, ಏಕಲವ್ಯ ಸಮಾನರಿಗೆ ಹೆಂಗೆ ಕೊಡ್ತಾ ಇದ್ದಾರೋ ವಿಕಲಚೇತನಕ್ಕೂ ಹಂಗೆ ಇದೆ, ಅದು ಸಿಗುತ್ತೆ. ಕನ್ನಡ ರಾಜ್ಯೋತ್ಸವ ಇದೆ, ಕೆಂಪೇಗೌಡ ಅವಾರ್ಡ್ ಇದೆ, ನಮ್ಮ ವಿಕಲಚೇತರ ಕಲ್ಯಾಣ ಇಲಾಖೆ ಅಲ್ಲಿಂದ ಡಿಫ್ರೆಂಟ್ಲಿ ಏಬಲ್ಡ್ ಅವಾರ್ಡ್ ಇದೆ, ಆಮೇಲೆ ರಾಷ್ಟ್ರೀಯ ಅವಾರ್ಡ್ ಇದೆ. ನಮ್ಮ ರಾಷ್ಟ್ರೀಯ ಅಂಗವಿಕಲರ ಕಲ್ಯಾಣ ಇಲಾಖೆಯಿಂದ ಡಿಸೆಂಬರ್ 3 ವಿಶ್ವ ಡಿಸೇಬಲ್ಡ್ ಡೇ ದಿವಸ ಆ ಅವಾರ್ಡ್ ಇದೆ. ಇನ್ನೊಂದು ಅರ್ಜುನ ಅವಾರ್ಡ್ ಇದೆ, ಧ್ಯಾನ್ಚಂದ್ ಅವಾರ್ಡ್ ಎಲ್ಲ ಇದೆ, ಎಲ್ಲ ಸಮಾನವಾಗಿದೆ. ಇದ್ರಲ್ಲಿ ಭೇದ ಭಾವ ಏನೂ ಇಲ್ಲ.
ಈಗ ನಿಮ್ಮ ಸಂಸ್ಥೆಯಿಂದ ಬಹಳಷ್ಟು ಕ್ರೀಡೆಗೆ ಪ್ಯಾರಾ ಕ್ರೀಡಾಪಟುಗಳಿಗೆ ಸ್ಫೂರ್ತಿ ಸಿಗುತ್ತೆ, ಬೇಕಾದಷ್ಟು ಸೌಲಭ್ಯಗಳನ್ನು ಸವಲತ್ತುಗಳನ್ನು ನೀವು ಒದಗಿಸಿದಿರಿ ಅಂತ ಹೇಳಿದ್ರಿ. ಮುಂಬರುವ ದಿನಗಳಲ್ಲಿ ಕರ್ನಾಟಕದ ಯಾವ ಪ್ಯಾರಾ ಕ್ರೀಡಾಪಟುವಿಂದ ನೀವು ಪದಕಗಳನ್ನು ಅಪೇಕ್ಷಿಸ್ತೀರಿ ದೇಶಕ್ಕೆ?
ಹೇಳೋಕ್ಕಾಗಲ್ಲ ಮೇಡಮ್, ಹೊಸ ಹೊಸಬ್ರು ಎಲ್ಲೋ ಇದ್ದಾರೆ, ಬಂದು ಮಾಡ್ಬೋದು. ಇವತ್ತು ಈ ಶರತ್ನ ಕೇಳೇ ಇರಲಿಲ್ಲ, ಇವತ್ತು ಅವನು ಪ್ಯಾರಾ ಒಲಿಂಪಿಕ್ಸ್ಗೆ ಹೋದಾಗ ನಂಗೆ ಖುಷಿ ಆಯಿತು, ಈ ಹುಡುಗನ ಹೆಸರಿದಿಲ್ಲ ಅಂತ. ಆ ಥರ ಎಷ್ಟೋ ಜನ ಎಲ್ಲೋ ಇದ್ದಾರೆ, ಆ ಪ್ರತಿಭೆಗಳು ತೆರೆ ಮೇರೆ ಹಿಂದೆ ಇದ್ದಾರೆ, ತೆರೆ ಹಿಂದೆ, ತೆರೆ ಮುಂದೆ ಬಂದ್ಬಿಡ್ಬೋದು, ನಾಳೆನ ಬರ್ಬೋದು, ನಾಳೆದು ಬರ್ಬೋದು, ಹೇಳೋಕ್ಕಾಗಲ್ಲ.
ಈ ಜನ ಯಾವಾಗಲೂ ಎತ್ತರದಲ್ಲಿ ಇರ್ತದೆ, ಮುಂಚೂಣಿಯಲ್ಲಿದೆ ಕರ್ನಾಟಕ, ಮಹಾರಾಷ್ಟ್ರ.
ಮುಂದೆ
ಆದರೆ ಈ ಬಾರಿ ಯಾವುದೇ ಒಂದು ಈಜುಪಟು ಕರ್ನಾಟಕದಿಂದ ಪ್ಯಾರಾ ಒಲಿಂಪಿಕ್ಸ್ಗೆ ಸೆಲೆಕ್ಟ್ ಆಗಿರಲಿಲ್ಲ. ಏನು ಕಾರಣ ಅಂತ ಅನಿಸುತ್ತೆ ನಿಮಗೆ?
ಇಂಡಿಯಾದ ಒಬ್ಬನೇ ಸೆಲೆಕ್ಟ್ ಆಗಿದ್ದು ಶರದ್ ಯಾದವ್ ಅಂತ ಮಹಾರಾಷ್ಟ್ರದವನು. ಬಟ್ ಏನು ಅಂತಂದರೆ ಟೈಮಿಂಗ್ಸು ಆ ಕ್ವಾಲಿಫೈಯಿಂಗ್ ರೌಂಡ್ಸ್ ಇಟ್ಟಿರೋದ್ರಿಂದ ಅವ್ರಿಗೆ ಕಾಂಪಿಟೇಷನ್ ನೋಡಿ, ನಾವು athletics ಲ್ಲಿ ಶಾರ್ಟ್ ಪುಟ್ ಡಿಸ್ಕಸ್ ಎರಡು ಮುಗಿಸ್ತೀವಿ, ಅಲ್ಲಿ ಸ್ವಿಮ್ಮಿಂಗಲ್ಲಿ 6 ಇವೆಂಟ್ 7 ಇವೆಂಟ್ ಅದು ಅಲ್ಲಿ ಸೈಮಲ್ಟೇನಿಯಸ್ ಆಗಿ ಮಾಡೋದ್ರಿಂದ ಅವ್ರಿಗಲ್ಲಿ ಟೈಮ್ ಇದು ಸಿಗ್ತಾ ಇಲ್ಲ, ಸ್ಲಾಟ್ ಟಯರ್ಡ್ ಆಗಿಬಿಡ್ತಾರೆ.
ಭಾರತಕ್ಕೆ ಈ ಬಾರಿ 7 ಚಿನ್ನದ ಪದಕಗಳು ಸಿಕ್ಕಿದವು. ಅದರಲ್ಲಿ ಒಂದು ನವದೀಪ್ ಸಿಂಗ್ ಅವರು ಕುಬ್ಜರ ಒಂದು ಪದಕ F41 ಅಲ್ಲಿ ಆ ಸಿಕ್ಕಿದ ಪದಕ can be say it's by luck.
F41
ಯಾಕೆಂತ ಹೇಳಿದ್ರೆ ಅಲ್ಲಿ ಇರಾನ್ನ ಕ್ರೀಡಾಪಟು ಅವರನ್ನು ಕಪ್ಪು ಧ್ವಜ ಅವರು ಏನು ತೋರಿಸಿದ್ರು ಎನ್ನುವ ನಿಟ್ಟಿನಲ್ಲಿ ಅವರನ್ನು ಅನರ್ಹಗೊಳಿಸಿದರು.
ಕೊಡ್ತಾರೆ.
Can we say this was chance, luck of
ಅಲ್ಲ, ಲಕ್ಕಲ್ಲ, ಲಕ್ ಅಂತ ಹೇಳೋಕ್ಕಾಗಲ್ಲ ಮೇಡಮ್. ಅವನು ಏನೋ ಮಾಡೋ ಕಾರಣದಿಂದ ಅವನು ದೂರ ಇದರಿಂದ ಅದಾಗಿರೋದು. But you had given a fight ಅವರಿಬ್ರು.
ಅಲ್ಲ, ಹೌದು ಹೌದು. ಅಂದ್ರೆ ಮೊದಲು ಅವರಿಗೆ ಬೆಳ್ಳಿ ಪದಕ ಸಿಕ್ಕಿತ್ತು, ಬಟ್ ಇವರನ್ನು ಅನರ್ಹಗೊಳಿಸಿದ ಕಾರಣ ಭಾರತಕ್ಕೆ ಏಳನೇ.
ಹೌದು, ಅದು ನ್ಯಾಚುರಲ್ ಆಗಿ ಬಂದೇ ಬರುತ್ತೆ ಮೇಡಮ್.
ಹೌದು ಹೌದು.
ಅವ್ನು ಅನಾರ್ಹ ಆಗಿಲ್ಲದೆ ಇದ್ರೆ ಅವ್ನು ಚಿನ್ನದ ಪದಕ ಆಗಿರೋದು, ಇವ್ರಿಗೆ ಬೆಳ್ಳಿ ಪದಕ ಆಗಿರೋದು.
ಸೊ ಕ್ರೀಡಾಪಟುಗಳು ಉನ್ನತ ಮಟ್ಟದಲ್ಲೂ ಈ ರೀತಿ ಎಡವಟ್ಟುಗಳನ್ನು ಮಾಡ್ತಾ ಇದ್ದಾರಲ್ಲ.
ಖಂಡಿತ ಮೇಡಮ್. ಡ್ರಗ್ಸಲ್ಲಿ ಬೇರೆ ಸಿಕ್ಕಾಕೊಳ್ಳೋರು ಲಾಸ್ಟ್ ಇದರಲ್ಲೆಲ್ಲ. ನಮ್ಮ ಈ ಸತಿ ನಮ್ಮ ಕೇಂದ್ರ ಸರ್ಕಾರ ತುಂಬ ಸ್ಟ್ರಿಕ್ಟ್ ಆಗಿರೋದ್ರಿಂದ ಡ್ರಗ್ಸಿಂದ ದೂರ ಇದ್ರು ಎಲ್ಲರೂ.
ಸರ್, ಈಗ ಒಲಿಂಪಿಕ್ಸಲ್ಲಿ ಬಹಳಷ್ಟು ನಾವು ಅಪೇಕ್ಷೆಗಳನ್ನು ಇಟ್ಕೊಂಡಿದ್ದೆವು. ಕೇವಲ 6 ಪದಕಗಳನ್ನು ಮಾತ್ರ ಭಾರತಕ್ಕೆ ಸಿಕ್ಕಿದವು. ಆದರೆ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಮಗೆ ಇಷ್ಟೊಂದು ಅಪೇಕ್ಷೆ ಇರಲಿಲ್ಲ. ನಮ್ಮೆಲ್ಲರ ಅಪೇಕ್ಷೆ ಆಕಾಂಕ್ಷೆಗಳನ್ನು ಮೀರಿ ಪದಕಗಳು ಬಂದಿವೆ. ನಿಜವಾಗಿ ಮೆಚ್ಚಲೇಬೇಕಾದ್ದು. ಮತ್ತೆ ಈ ಬಾರಿ ಭಾರತಕ್ಕೆ ಪದಕಗಳನ್ನು ಗೆದ್ದ ಎಲ್ಲ ಪ್ಯಾರಾ ಕ್ರೀಡಾಪಟುಗಳಿಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ, ವೆಂಕಟೇಶ್ ಅವರು ತಾವು ಆಕಾಶವಾಣಿಯಲ್ಲಿ ಭಾರತದ ಸಾಧನೆ ಬಗ್ಗೆ ಬಂದು ಬಹಳಷ್ಟು ಮಾಹಿತಿಯನ್ನು ಕೇಳುಗರ ಜೊತೆ ಹಂಚಿಕೊಂಡಿದ್ರಿ. ಧನ್ಯವಾದಗಳು.
ತುಂಬ ಧನ್ಯವಾದಗಳು ಮೇಡಮ್, ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇದುವರೆಗೆ ಪ್ಯಾರಿಸ್ನಲ್ಲಿ ನಡೆದ paraolympics ಕ್ರೀಡಾಕೂಟದಲ್ಲಿ ಭಾರತದ ಕ್ರೀಡಾಪಟುಗಳ ಸಾಧನೆ ವಿಷಯದ ಕುರಿತು ವಿಶ್ಲೇಷಣೆಯನ್ನ ಕೇಳಿದ್ರಿ.
ಚಪ್ಪಾಳೆ ಚಪ್ಪಾಳೆ.
ಭಾಗವಹಿಸಿದವರು ಹಿರಿಯ ಪ್ಯಾರಾ ಕ್ರೀಡಾಪಟು, ಕರ್ನಾಟಕ ರಾಜ್ಯ ಅಂಗವಿಕಲರ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷರಾದ ಕೆವೈ ವೆಂಕಟೇಶ್. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್. ಸಹಕಾರ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.